ನೀರ್ಗುಳ್ಳೆ ರಾಜ ಮಿಸ್ಟರ್ ಡ್ರ್ಯಾಗನ್. ಗಡಿಗಳ ಗೋಡೆಯನೀಗ ಎತ್ತರಿಸಿದ್ದೇನೆ, ಕಾಲುವೆಯ ತೋಡಿ ಫಿರಂಗಿಗಳ ನಿಟ್ಟು, ಬಿಗಿ ಮಾಡಿ ಭದ್ರತೆ ಉಸಿರೂ ಮಿಸುಕದಂತೆ ಮುಂಗೋಟಿಗಳ ಹಾಕಿ ಬಾಲಂಗೋಚಿಗಳಿಗೆ ಬಣ್ಣವ ಹಚ್ಚಿ ಬೆದುರು ಬೊಂಬೆಗಳ ತೇಲಿಬಿಟ್ಟಿದ್ದೇನೆ. ಮುಗಿಲ ಮುಟ್ಟುವ ಎತ್ತರಕ್ಕೆ ಸಿಡಿತಲೆಗಳು, ಆಕಾಶವ ಸದ್ದು ಮಾಡದೆ ಹರಿಯುವ ಜೆಟ್ಟುಗಳು, ರಮೆಯ ಗರ್ಭದಲ್ಲಿ ಶಸ್ತ್ರಾಸ್ತ್ರ ಕೋಟಿಗಳು, ಸಾವಿನಂಗಡಿಯಲ್ಲಿ ಶತಕೋಟಿ ಪೆಠಾರಿಗಳು, ಸುತ್ತಲೂ ಸರ್ಪಕಾವಲು, ಉಸಿರು ಉಸಿರು ದಾಖಲು. ನಾನಿನ್ನು ಸುಭದ್ರ, ಶತ್ರು ಪಾಳೆಯವೀಗ ಛಿದ್ರ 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 ಛಿದ್ರ. ಖಜಾನೆಯಲ್ಲಿ ಕಾಂಚಾಣದ ಮಿಂಚು ಮಿರಿಮಿರಿ, ಬಿಡಿ ಕಾಸಿಗೂ ಬರಡು ಸಾರವಿಲ್ಲದ ಸಾರ್ವಭೌಮಗಳು. ಜಗತ್ತಿಗೆ ಹಾಕ ಹೊರಟಿದ್ದೇನೆ ಸೊಂಟ ಪಟ್ಟಿಯ ಲಗ್ಗೆ, ಬಿಟ್ಟು ದೊಡ್ಡ ಸಿಂಹಾಸನಕ್ಕೆ ಬಿಸಿನೀರ ಬುಗ್ಗೆ. ಯಾರಿವನು ಬಂದನೆಲ್ಲಿಂದ ಹೊರಟನೆತ್ತ, ಕಾಣದೇ ಸಂಚರಿಸುತ್ತಿಹನು ಬಲು ವೇಗದಿಂದ. ನಿಗೂಢತೆಯ ಜಾಲಗಳ ಹರಿದು ಹೈರಾಣ ಮಾಡಿ ಕನಸುಗಳ ನೀರ್ಗುಳ್ಳೆಗಳ ಪಟ ಪಟನೆ ಒಡೆದು, ನೀನಲ್ಲ ನಲ್ಲ ನಾನೀಗ ಜಿಗಿದೆಹೆ ಜಗದ ತುಂಬ. ಸಾವಿನ ತೆರೆಗಳು ಅಪ್ಪಳಿಸುತ್ತಿವೆ ಎಲ್ಲೆಲ್ಲೂ, ಯಾರದೋ ಅಹಂಕಾರಕ್ಕೆ ಅಕಾರಣ ರಣ ಕೇಳಿ. ಓ ಅರಗಿನರಮನೆಯ ಮೇಣದ ಬಿಂಬವೇ, ಆರಡಿಯು ಮೀರದು ನಿನ್ನ ಎತ್ತರವೆಂದು ಅರಿಯದೆ ಜಗತ ಅಂಗಳಕ್ಕೆ ಕೊಳ್ಳೆ ಎಸೆದೆಯಾ? ಭುವಿಗಂತೆ 460 ಕೋಟಿ ವರುಷ, ಮನುಜನಿಗಾಯಿತಂತೆ ಬರೀ 10 ಸಹಸ್ರ. ಬಂದು ಹೋಗುವ ನಿನ್ನ 3 ನಿಮಿಷಕ್ಕೆ ಬಯಕೆ ಬ್ರಹ್ಮಾಂಡ. ಆಹಾ, ಎಂಥ ವಿತಂಡ! ಇತಿಹಾಸದಲ್ಲಿ ಇಂಥದೆಷ್ಟೋ ವಿಷದ ಪಾತ್ರೆಗಳು. ಡ್ರ್ಯಾಗನ್ನಿನ ಕುಣಿತಕ್ಕೀಗ ಕಾಲಬಂಧ ಇಲ್ಲ ಅನುಬಂಧ, ವೈರಾಣು ಬಂಧಕ್ಕೆ ಕೆಡ್ಡ ತೋಡಿ ತುಂಡಾಗಿದೆ ಕಬಂಧ. ಗೋಡೆಗಳು ಗೊಟಕ್, ಮಾಯಾ ಕನ್ನಡಿಗಳು ಪಟಕ್, ಹಚ್ಚಿದ ಬಣ್ಣ ಕರಗಿ ಮುಖದ ಸುಕ್ಕಿನ ಮೂಟೆ. ದಣಿವಿರದ ಕಾಲನಿಗೆ ಕಟ್ಟೆ ಕಟ್ಟುವ ಬಯಕೆ ಬಯಲು.
ನಕ್ಷತ್ರಗಳ ಹೊಳಪು, ಗಂಗೆ ಕಾವೇರಿಯರ ನಗೆ ಮುಗುಳು, ತನ್ನ ಧವಳತೆಯ ಮೆರಗೆಗೆ ಮರುಳು ಹಿಮವಂತ ಹಿಮವಂತ. ಪ್ರಕೃತಿಯ ಅಕ್ಕರೆಯೊಳು ಕೇಳು ಸಮತೋಲದ ಸಂಗೀತ, ಎದ್ದು ಮೆರೆದವರೆಲ್ಲ ಬಿದ್ದು ಮಣ್ಣಾಗಿಹರು, ಮಣ್ಣಲ್ಲಿ ಮಣ್ಣಾಗಿ ಮತ್ತೆ ಚಿಗುರಿ ಹಸನಾಗು ತೊರೆದು ಅಧಿ. ಬೆಂಶ್ರೀ ರವೀಂದ್ರ, 20 ಏಪ್ರಿಲ್ 2020, ಬೆಂಗಳೂರು.